karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಹಿಂದುಳಿದ ವರ್ಗಗಳ ಒಕ್ಕೂಟದಿಂದ ಏನು ನೂರ ಹತ್ತನೇ ದೇವರಾಜ ಅರಸು ಅವರ ಜನ್ಮ ಜನ್ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಅಖಿಲ ಭಾರತ ಕುಂಬಾರ ಮಹಾಸಭಾದ ವತಿಯಿಂದ ನಾವು ಅವರಿಗೆ ಸಂಪೂರ್ಣ ಬೆಂಬಲ, ಸಹಕಾರ ಎಲ್ಲ ರೀತಿಯಲ್ಲೂ ಕೊಡ್ತಾ ಇದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ, ಹತ್ತೊಂಬತ್ತನೇ ತಾರೀಕು ಜರುಗುವಂತ ಒಂದು ಸಮಾರಂಭಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ಸಮಾಜದ ಬಂಧುಗಳು ಸುಧಾ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ವಿಶೇಷವಾಗಿ ಕುಂಭದ ಮೆರವಣಿಗೆಯನ್ನ ನಾವು ಮಾಡಬೇಕು ಅಂತಕ್ಕಂಥ ಏನೋ ಒಂದು ತೀರ್ಮಾನವನ್ನು ನಮ್ಮೆಲ್ಲ ತಾಲೂಕಿನ ಹಿರಿಯರೆಲ್ಲ ತೀರ್ಮಾನ ಮಾಡಿದ್ದಾರೆ. ಆ ನಮ್ಮ ಕುಂಬಾರ ಸಮಾಜದ ಕುಂಭ ಏನಿದೆ, ಆ ಕುಂಭದ ಮೆರವಣಿಗೆಯನ್ನು ಮಹಿಳೆಯರಿಂದ ಮಾಡ್ತಕ್ಕಂಥ ಒಂದು ಇದಾಗಿರ್ತದೆ. ಮಹಿಳಾ ಘಟಕಗಳನ್ನ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಸಂಘಟನೆ ಮಾಡಬೇಕು ಸರ್, ಇದರಲ್ಲಿ ಭಾಗವಹಿಸ್ಬೇಕು, ಅವ್ರುವೆ ಅವ್ರಿಗೂ ನಾವು ಒಂದು ಸ್ಥಾನಮಾನಗಳನ್ನ ಕೊಟ್ಟು ಗುರುತಿಸ್ಬೇಕು ಅಂತ ಹೇಳಿ ಸೋಮವಾರ ಇದೇ ಅಂಬೇಡ್ಕರ್ ಭವನದಲ್ಲಿ ನಾವು ಮಹಿಳಾ ಘಟಕದ ಒಂದು ಸಮ್ಮೇಳನ, ಒಂದು ಒಂದು ಮಹಿಳಾ ಘಟಕದ ಕಾರ್ಯಕಾರಿ ಇಡೀ ಐದು ತಾಲೂಕುಗಳ ಎಲ್ಲ ಒಂದು ಸಭೆಯನ್ನು ಕರೆದಿದ್ದೇವೆ. ಅಲ್ಲಿ ಜಿಲ್ಲಾಧ್ಯಕ್ಷರ ಒಂದು ಆಯ್ಕೆಯ ಆಯ್ಕೆ ಮಾಡಿದ್ದಾರೆ ಈಗ ಆಲ್ರೆಡಿ ಅವರು ಆಯ್ಕೆಯನ್ನು ಒಂದು ಈಗ ಘೋಷಣೆ ಮಾಡಿದ್ದಾರೆ.
ಪದಗ್ರಹಣ ಪದಗ್ರಹಣ
ಅದು ಅವತ್ತು ಪದಗ್ರಹಣ ಇದೆ, ನಾಳೆ ಅಥವಾ ನಾಡಿದ್ದು ಸೋಮವಾರ ಅಂಬೇಡ್ಕರ್ ಭವನದಲ್ಲಿ. ಇಲ್ಲಿರ್ತಕ್ಕಂಥ ಇಕ್ಬಾಲ್ ಹುಸೇನ್ ಅವರು ಎಂ ಎಲ್ ಎ ಸಾಹೇಬರು ಒಂದು ದೊಡ್ಡ ಉತ್ಸುಕದಿಂದ ಇಲ್ಲ ನಾನು ಇದೊಂದು ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ, ನೀವೆಲ್ಲ ಸಹಕಾರ ಕೊಡಿ ಅಂತ ಕೇಳಿದಾಗ ಸುಮಾರು ಅದೊಂದು ಆನೆಯ ಕರ್ಸಿ ಆನೆಯ ಮೇಲೆ ಒಂದು ಭಾವಚಿತ್ರವನ್ನು ಇಟ್ಟು, ಅದಕ್ಕೆ ನಾನು ಹೇಳುದು ಇಡೀ ರಾಜ್ಯ ನೋಡುವಂತ ಒಂದು ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ನಡೆಯುವಂತ ದೇವರಾಜು ಅರಸು ಅವರ ಒಂದು ಕಾರ್ಯಕ್ರಮ ಏನು ಜಯಂತಿ ಕಾರ್ಯಕ್ರಮ ಇಡೀ ರಾಜ್ಯ ಮತ್ತು ಸರ್ಕಾರ ಎಲ್ಲ ನೋಡುವಂತ ಕಣ್ತೆರೆಸುವಂತ ಒಂದು ಕಾರ್ಯಕ್ರಮವಾಗಿರ್ತದೆ.
ಈ ಕಾರ್ಯಕ್ರಮ
ನಮ್ಮ ಸಮಾಜ ಒಟ್ಟು ಮೂರಿಂದ ನಾಲ್ಕು ಸಾವಿರ ಜನ ಸೇರ್ತಾರೆ. ಹೌದೌದು, ನಮ್ದು ಟೋಟಲ್ ಈ ಜಿಲ್ಲೆಯಲ್ಲಿ ಇಪ್ಪತ್ತೆರಡು ಸಾವಿರ ಜನ ಇದೆ ಸರ್.
ದೇವರಾಜ್ ಅರಸು ಅವ್ರ ಕಾರ್ಯಕ್ರಮ ಕೆಂಪೇಗೌಡ ಸರ್ಕಲ್ ಇಂದ ಮತ್ತೆ ನಮ್ಮ ಜೂನಿಯರ್ ಕಾಲೇಜ್ ಮೈದಾನದವರೆಗೂ ಪ್ರತಿಯೊಂದು ಸಮುದಾಯದವರು ಅವ್ರವ್ರದೇ ಆದಂಥ ಒಂದು ಸಮಾಜದ್ದು ಅವರ ಒಂದು ದೇವರು ಇರ್ಬೋದು, ಭಾವಚಿತ್ರಗಳು ಇರ್ಬೋದು, ಇಲ್ಲ ಅವರು ವೃತ್ತಿ ಇರ್ಬೋದು, ಆ ವೃತ್ತಿದ ಒಂದು ವೇದಿಕೆಗಳ ಮೇಲೆ ಟ್ಯಾಬ್ಲೋ ಮುಖಾಂತರ ಬರ್ತಾರೆ. ಒಂದೊಂದು ಸಮಾಜದಿಂದ ಎರಡ್ ಸಾವಿರ ಇರ್ಬೋದು, ಮೂರ್ ಸಾವಿರ ಇರ್ಬೋದು, ಕೊನೆ ಪಕ್ಷ ಒಂದ್ ಸಾವಿರ ಇರ್ಬೋದು, ಸಣ್ಣ ಸಮುದಾಯದವರು ಒಂದು ಐನೂರು ಜನ ಇರ್ಬೋದು. ಅವ್ರ ಮುಖಾಂತರ ಎಲ್ಲ ಒಂದು ವೇದಿಕೆಯಲ್ಲಿ ಪ್ರೊಸೆಷನ್ ಮುಖಾಂತರ ಎಲ್ಲರೂ ಬರ್ತಾ ಇದ್ದಾರೆ. ಏನು ಈಗ ಈ ನಮ್ಮ ಚೌಡಶೆಟ್ಟಿ ಶಿವಕುಮಾರ ಸ್ವಾಮಿ ಅವರು ನಾವು ಹೋಗಿ ಮನವಿ ಮಾಡ್ಕೊಂಡು ನಿಮ್ಮ ಮಿಸಸ್ ಅವ್ರನ್ನ ದಯವಿಟ್ಟು ಇದೊಂದು ನಮ್ಮ ಸಂಘಟನೆ ತೊಡ್ಕೊಳ್ಳಿ, ಅವರು ಈ ಸಂಘಟನೆ ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕು ಮುಂದಿನ ದಿನಗಳಲ್ಲಿ ಅಂತ ಕೇಳ್ಕೊಂಡಾಗ ಅವ್ರೊಂದು ದೊಡ್ಡ ಮನ್ಸು ಮಾಡಿ ಆಯ್ತು ನಮ್ಮ ಮನೆಯವ್ರನ್ನೇ ಮಾಡೋಣ ಅಂತ ಹೇಳಿ ಪಾಪ ಅವ್ರು ಒಪ್ಕೊಂಡ್ರು. ಅವ್ರು ಒಪ್ಕೊಂಡ್ಮೇಲೆ ನಮ್ಗಿನ್ನೂ ನಮ್ಮ ಸಂಘಟನೆ ಬೆಳವಣಿಗೆ ಮಾಡೋಕ್ಕೆ ತುಂಬಾ ನಮ್ಗೊಂದು ಏನೋ ಒಂದು ದೊಡ್ಡ ಮನ್ಸು ಮಾಡಿ ಒಪ್ಕೊಂಡ್ರಲ್ಲ ಅಂತ ಹೇಳಿ ಖುಷಿ ಆಯ್ತು. ಅವರು ಕೂಡ ಈಗ ಏನು ಸೋಮವಾರ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಶಶಿಕಲಾ ಅಲ್ವರು, ಶಶಿಕಲಾ ಅವ್ರನ್ನ ಜಿಲ್ಲಾಧ್ಯಕ್ಷರಾಗಿ ಮೊದಲೇ ನಾವು ನಮ್ಮ ಒಂದು ಸಂಘಟನೆ ಮುಖಾಂತರ ನಾವೆಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಅವ್ರನ್ನೇ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಳ್ಳೋಕೆ ನಾವೆಲ್ಲ ಒಂದು ತೀರ್ಮಾನ, ಒಕ್ಕೂಟ ತೀರ್ಮಾನ ತಗೊಂಡಿದ್ದೆ. ಆ ಸೋಮವಾರ ಅವ್ರಿಗೆ ಪದಗ್ರಹಣ, ಅವರ ಅವತ್ತಾನೆ ಅವರು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ.
ನಮ್ಮ ಹಿಂದುಳಿದ ವರ್ಗಗಳ ನೇತಾರರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದಂತಹ ದಿವಂಗತ ದೇವರಾಜ ಅರಸು ಸಾಹೇಬರ ಜನ್ಮದಿನದ ಪ್ರಯುಕ್ತವಾಗಿ ಆ ಸಮಾರಂಭವನ್ನು ಜೋರಾಗಿ ಮಾಡಬೇಕು ಅಂತ ಹೋಗ್ತಾ ಇದೀವಿ. ಹಿಂದುಳಿದ ವರ್ಗಗಳ ಕೂಗನ್ನು ನಾವು ಸರ್ಕಾರಕ್ಕೆ ತಲುಪಿಸುವ ಒಂದು ಒಂದು ಮನೋಭಾವದಲ್ಲಿ ಆ ಕಾರ್ಯಕ್ರಮವನ್ನು ಮಾಡ್ತಾ ಇರೋದ್ರಿಂದ ದಯವಿಟ್ಟು ನಮ್ಮೆಲ್ಲ ಮಾಧ್ಯಮ ಮಿತ್ರಗಳು ಮಾಧ್ಯಮ ಮಿತ್ರಗಳು ಮಿತ್ರರು ನಮಗೆ ಸಪೋರ್ಟ್ ಮಾಡಬೇಕು. ನೀವೆಲ್ಲ ನಮ್ಮನ್ನ ನಮ್ಮ ಕೂಗನ್ನ ನೀವು ಸರ್ಕಾರಕ್ಕೆ ತಿಳಿಸುವ ಕೆಲಸ ಮಾಡ್ಕೊಡ್ಬೇಕು ನಮಗೋಸ್ಕರ ಅಂತ ವಿನಂತಿಸ್ತಾ, ನಮ್ಮ ರಾಜ್ಯದ ಎಲ್ಲ ಈ ಜಿಲ್ಲೆಗೆ ಸಂಬಂಧಪಟ್ಟ ನಮ್ಮ ಕುಂಬಾರ ಜನಾಂಗದ ಎಲ್ಲಾ ಜನತೆಗೆ ಒಂದು ಕೂಗು ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ
ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಡಿದ್ವಿ.
ಜಾಸ್ತಿ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಸಮಾರಂಭವನ್ನು ಬೆಂಬಲಿಸಬೇಕು ಅಂತ ಕೇಳ್ತೀವಿ.